pavas ಒಳಗ ಪ್ರಸಾದ ತಗೊಂಡು ಮುಂದಿನ ದೇವಸ್ಥಾನಕ್ಕೆ ನಾವೀಗ ಹೊಂಟೇವಿ. ಹಬ್ಬಕ್ಕೆ ಬಂದಿರೋ ಗಣೇಶನ ಕೈಲಾಸಕ್ಕೆ ಕರ್ಕೊಂಡು ಹೋಗಾಕ ಅವ್ರವ್ವ ಗೌರಿ ಬರ್ತಾಳಂತ. ಗೌರಿ ತರಕ ಹೆಣ್ಮಕ್ಳು ನದಿ ದಂಡಿಗೆಲ್ಲ ಹೋಗ್ತಾರ. ಎಷ್ಟು ಚಂದ ಚಂದ ತಯಾರಾಗಿ ಹೊಂಟಾರಂದ್ರ ಇಲ್ಲೇ ಅಷ್ಟು ಮಳಿ ಬರುತ್ತಂತಂದ್ರೂ ಒಬ್ರು ಛತ್ರಿನ ಹಿಡಿದಿರ್ಲಿಲ್ಲ. ನಾನು ದಾರಿ ಉದ್ದಕ್ಕೂ ನೋಡ್ಕೊಂಡ ಬಂದೆ. ಗಣೇಶನ ಐದು ದಿನಕ್ಕೆ ಕಳ್ಸೋದು ನಮ್ಮ ಕಡೆ ರೂಢಿ, ಆದ್ರೆ ಇಲ್ಲೇ ಗೌರಿ ಬಂದು ಕರ್ಕೊಂಡು ಹೋಗೋ ತನಕ ಕಳ್ಸಂಗಿಲ್ಲ. ಕೆಲವೊಮ್ಮೆ ಆರು ದಿನ ಏಳು ದಿನಕ್ಕೆಲ್ಲ ಕಳಿಸ್ತಾರ. ಈ ಸಲ ಮಂಗಳವಾರ ಕಳ್ಸಾಕತ್ತಾರ. ನಮ್ಮ ಕಡೆ ಮಂಗಳವಾರ ಬಂದ್ರೆ ಗಣೇಶನ್ ಕಳ್ಸಂಗಿಲ್ಲ. ಪ್ರೆಸೆಂಟ್ ನಾವೀಗ ಬಂದ್ವಿ ನಾಟ ಅನ್ನೋಂಥ ಊರಲ್ಲಿರುವಂಥ ನಾಟೇಶ್ವರ ದೇವಸ್ಥಾನಕ್ಕೆ. ಕಾಡೊಳಗೆ ಊರಿರ್ತಾವ, ಊರೊಳಗೆ ಕಾಡಿರ್ತಾವ. ಸದ್ಯಕ್ಕೆ ಇದು ಅಂತ ಕಾಡು ಅಂಚಲಿರುವಂಥ ದೇವಸ್ಥಾನ. ಮಕ್ಕೊಂಡ ಅದೇ ಕಾಳಕತ್ತ. ಹ್ಮ್ ಈಗ ನಾವಿದ್ದೇವಿ ನಾಟ ಅನ್ನೋಂಥ ಊರು. ನಾಟ ಅನ್ನೋಂಥ ಊರಿಂದ ಒಳಗ ಕಾಡ್ನ್ಯಾಗ ಐತಿ ಇದು ನಾಟೇಶ್ವರ ಮಂದಿರ. ನಮ್ಮ ಅಕ್ಕರ್ ಕುಲ್ದೇವಿ ಅಂಡ್ ಕುಲ್ದೇವ ದೇವಸ್ಥಾನ. ಫುಲ್ ಶೆಕಿ ಶೆಕಿ, ಮಳೆನೂ ಬರ್ತದ, ಬಿಸಿಲು ಬೀಳ್ತೈತಿ, ಕತ್ಲುನು ಆಗ್ತೈತಿ, ಶೆಕಿನೂ ಐತಿ. ಹಾ, ಸದ್ಯಕ್ಕೆ ಮಳೆ ನಿಂತೈತಿ ಈಗ ಪ್ರೆಸೆಂಟ್. ಎಷ್ಟ್ ಚಂದ ಅದ ನೋಡಕ. ಹಾ, ಇಲ್ಲ ಫುಲ್ ಆಗ್ಯಾವ. ಎಷ್ಟ್ ಚಂದ ಅದ ಎಲ್ಲ ಮಳೆಗೆ ಫುಲ್ ಪಾಚಿ ಕಟ್ಟಿ ಗಿಡ ಬೆಳ್ಕೊಂಡ್ಬಿಟ್ಟೈತಿ. ಕ್ಯಾಮ್ರಾನಾಗ ಹೆಂಗೆ ಕಾಣತೈತೋ ಏನೋ ಗೊತ್ತಿಲ್ಲ, ನನಗೆ ಚಂದಾಗಿ ಕ್ಯಾಪ್ಚರ್ ಮಾಡಕ್ ಬಂದಿಲ್ಲ ಕಾಣತ್ತ. ಅಲ್ಲಿ ಅಂತೂ ಭಾಳ ಚಂದ ಕಾಣತೈತಿ ಇದು. ಮಳೆ ಬರುವ ಹಾಗಿದೆ ಮನವೀಗ. ಕಂದ ನೋಡಿ, ದೇವಸ್ಥಾನ ಎಷ್ಟು ಚೆನ್ನಾಗೈತಿ, ಎಷ್ಟು ಚಂದದ. ದೇವನಾಟೇಶ್ವರ ಪ್ರಸನ್ನ.
उठव नको, काठावरतीच सोडावं. मग समजत नाही हे बरोबर.
ನಾವು ದೇವಸ್ಥಾನಕ್ಕೆ ಹೋದ್ರೆ ಮನಸ್ಸೊಳಗೆ ಏನಾರ ಕೇಳ್ಕೊತೀವಿ, ಆದ್ರೆ ಇಲ್ಲಿ ಹಂಗಲ್ಲ, ಪೂಜಾರಿಗಳ ಮೂಲಕ ದೇವ್ರಿಗೆ ಹೇಳ್ತಾರೆ ಇಲ್ಲಿ. ಹಿಂಗೆ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ವಿ ಅಂತ ನೆನಪಿಟ್ಕೊಳಕ್ ಒಂದು ಫೋಟೋ ಬರ್ತಾಳ ಇಲ್ಲಿ. ಬಾ, ಟೈಮ್ ಆತ್ ಬಾ. ಖಾಮ್ ಖಾಮ್ ಪೀಸ್, ಶಾಂತಿ, ಸಮಾಧಾನ. ಸಮಾಧಾನ ಅಲ್ಲ, ಸಮಾಧಾನ ನಾವು ಕಂಡ್ಕೊಳ್ಳೋದು. ಶಾಂತವಾಗಿದೆ. ಚೆನ್ನಾಗಿತ್ತ ಕಂದ ಇದು ಟ್ರಿಪ್? ಚೆನ್ನಾಗಿತ್ತ ನಿನ್ಗೆ? ಓಯ್ ಪಾಂಟಿ ಬಿ ದೀಪ ಹಚ್ಚಕ ಅವಾಗಿನ ಕಾಲದಾಗ ಇಲ್ಲಂತ ಇಲ್ಲ.
ಎಲ್ಲದ ನೋಡಲ್ಲಿ ಫಸ್ಟಿಗೆ.
ಹ್ಮ್
ಬಬ್ಲಿ ಇಲ್ಲಿಂದ ತೆಗಿ.
ವಂಕಿ ಹುಳ ನೋಡ, ವಂಕಿ ಹುಳ ಎಷ್ಟು ಅದಾವು. ಹಾ, ವಂಕಿ ವಂಕಿ ಹುಳ ನೋಡಿಲ್ಲ, ವಂಕಿ ಹುಳ ಪಿತಿ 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 ಅಂತಾವ ಇಲ್ಲಲ್ಲ. ಒಣಕಿ ಮಂಡ್ ಅಂತೇವ್ ನಮ್ಮ ಕಡೆ ಇವಕ್ಕ. ಕಂಬ ಬ್ಯಾಕ್ಗ್ರೌಂಡ್ ಬರ್ಲಿ.
ಹಾ, ಇದು ಬರ್ಲಿ.
ಬರ್ಬೇಕಾದ್ರೆ ದಾರಿ ಉದ್ದಕ್ಕೂ ಹಳ್ಳ ಜರಿ ಇದ್ದ ಇದ್ವು. ನಮಗೆ ಗಾಡಿ ನಿಂದ್ರಿಸಿ ನೋಡಕ್ ಆಗಿರ್ಲಿಲ್ಲ. ಇಲ್ಲೇ ಒಂದು ಹಳ್ಳ ಹರಿಯಾಕತೈತ್ರಿ, ಇದ ಹಳ್ಳ ನೋಡ್ರಿ. ಅಲ್ಲೂ ಅದಾರ ನೋಡ್ ಜನ.
ಇಲ್ಲ ಬರ್ತಾನ.
ಚುಟಿ ಚುಟಿ ಫಿಶ್ ಇಲ್ಲಿದ ನೋಡ ಚೊಟ್ಟೆ ಚೊಟ್ಟೆ ಫಿಶ್. ಇಲ್ಲ ನೋಡ್ ಕಾಲ್ ಹತ್ರ, ಇಲ್ಲದ ನೋಡಿ ಕಾಲ್ ಹತ್ರ ನೋಡಿ. ಇಡ ನಿನ್ ಕಾಲ್ ಇಡು, ಸುಮ್ನೆ ನಿಂದ್ರ ಎರಡ್ ನಿಮಿಷ ಸುಮ್ನೆ ನಿಂದ್ರ, ಸುಮ್ನೆ ನಿಂದ್ರ,
ನದಿ ನದಿ ಸಮುದ್ರ.
ಸುಮ್ಮ ಅಷ್ಟ ನಿಂದ್ರಿ. ಎರಡ್ ನಿಮಿಷ ಕಡಿತಾವ, ಚೆನ್ನಾಗ್ ಅನ್ಸುತ್ತ.
ಅಲ್ಲೇನಂದ್ರ
ಜಗ್ಗ ಕಡಕತ್ತಾವ ನನ್ ಕಾಲಿಗೆ. ಅವ್ರ ಇದನ್ನ ದಾಟಿ ಬಂದ್ರ ಅವ್ರೆ ಹೋದ್ರಲ್ಲ ಹೆಣ್ಮಕ್ಳು. ಹಾ, ಅದನ್ನ ದಾಟಿ ಬಂದ್ರ ಅವ್ರ. ಅಲ್ಲೇ ಸಹಸ್ರಲಿಂಗಕ್ಕೆ ಹೋಗ್ತೀವಲ್ಲ ನಾವು, ಅಲ್ಲಿ ಯಾವಾಗ್ಲೂ ಹಿಂಗ ಕಡಿತಾವ.
ನೀರಾಗ ಈಗ
ಆಕೆ ಅಂತೂ ಜಳಕ ಮಾಡಾಕ ಬರ್ತೀನಿ ಅಂತ ಬಂದಾಳ ಅನರ್ಗ್ಯ. ಜಳಕ ಮಾಡೋದೈತೆ ಅಲ್ಲಿ.
ನೀರು.
ಜೋರ ಬಂತ ಮಳೆ. ಮಳೆ ಬರಕ್ ಶುರು ಆಯ್ತು.
ನಾನು ವಾಯ್ಸ್ ಓವರ್ ಮಾಡೋದು ಗೊತ್ತಲ್ಲ, ಮ್ಯೂಸಿಕ್ ಹಾಕ್ಯಾರ, ಹಾಗಾಗಿ ವಿಡಿಯೋ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಮಾಡಬೇಕು. ಈಗ ನಾವು ಹೊಂಟೇವಿ ನವಲಾದೇವಿ ಅನ್ನೋಂಥ ದೇವಸ್ಥಾನಕ್ಕೆ.
ಛತ್ರಿ ವಾಲೆ ಛತ್ರಿ ಲಾ ಘೆ.
they ಛತ್ರಿ.
ನನ್ ವಿಡಿಯೋ ಯಾರು ಮಾಡಂಗಿಲ್ಲ, ನಾನೇ ಎಲ್ಲಾರು ವಿಡಿಯೋ ಮಾಡ್ಬೇಕು.
ಛತ್ರಿ ಬೇ ಛತ್ರಿ.
ಸ್ವಾಮಿ ಸಮರ್ಥ, ಇಲ್ಲೆಲ್ಲಾ ಕಡೆ ಸ್ವಾಮಿ ಸಮರ್ಥನ.
ಮರಾಠಿ ಒಳಗೆ ಓಟಿ, ಕನ್ನಡದೊಳಗೆ ಗುಡಿ. ಉಡಿ ತುಂಬಕತ್ತಾರ ನಮ್ಮ ಅಕ್ಕಾರಿಬ್ರು ಇಲ್ಲೇ.
ನೀನು ನೋಡ ಕೊಂಬು, ನನ್ ಗಂಡಗಲ್ಲ ನಿನ್ ಗಂಡಗೆ ಕೊಂಬು. ಕಂದ ಈ ಕಡೆ ಬಾರೆ ನೋಡಪ್ಪ. ಊಟದ ಬದ್ಲಿ ಚಕ್ಲಿ ತಿನ್ನಾಕತ್ತೇವೆ
ಈ ಪಾಕೆಟ್ನಾಗ ಆರ ಅದಾವ ನೋಡು.
ನೋಡು. ಎಷ್ಟೈತಿದ್ ರೊಕ್ಕ?
ಐದು ರೂಪಾಯಿ, ಹತ್ತು, ಐದು ರೂಪಾಯಿ.
ಒಂದ್ ರೂಪಾಯಿ ಒಂದು. ಅಲ್ಲಿ ವಡಾಪಾವ್ ತರಕ್ ಹೋಗ್ಯಾರ, ಹಂಗಾಗಿ ನಾವು ಆ ವಡಾಪಾವ್ ರೆಡಿ ಆಗಿ ಬರ್ಬೇಕಲ್ಲ ಇನ್ನ.
ಅವ್ರ ಬೇರೆ
ಸೊ ಚೆನ್ನಾಗತ್ತೆ ಚಕ್ಲಿ, ಹೊಟ್ಟೆ.
ಏನಾತ್ ಊಟ?
ಇಲ್ಲಿ ನೋಡಾತ್ತಿರಲ್ಲ, ಇದು ಮೀನು ಹಿಡಿಯೋ ಬಲಿ. ಲಕ್ಷಗಟ್ಲೆ ರೊಕ್ಕ ಇರ್ತದ ಇದಕ್ಕೆ. ಸೊಳ್ಳೆ ಪರ್ದಿನ ನನಗೆ ಸೀದಾ ಮಡ್ಚಕ್ ಬರಲ್ಲ, ಇವ್ರು ಇದನ್ನ ಅಷ್ಟು ನೀಟಾಗಿ ಮಡಸ್ತಾರ.
ಆ ಕಡೆ ಹಿಂಗ್ ಗಡಿ ಹಾಕ್ದಂಗ ಹಾಕ್ತಾರ ಅವ್ರ ಆಚೆ ಕಡೆ.
ಉಳ್ಳಾಗಡ್ಡಿ, ಶೇಂಗಾ ಚಟ್ನಿ, ಶೇಂಗಾ ಪೌಡ್ರ್. ಇದು ಬಸ್ ಸ್ಟ್ಯಾಂಡ್ ಅಂತ ಜನ ಕುಂತಾರಲ್ಲೇ.
ನಾವೀಗ ಹೋಗ್ತಿರೋಂತಹ ದೇವಸ್ಥಾನ ತುಂಬಾ ಪವರ್ಫುಲ್ ಆಗಿರುವಂಥದ್ದು. ಅರಬ್ಬಿ ಸಮುದ್ರದೊಳಗೆ ಮೀನು ಹಿಡಿಯಕ್ಕೆ ಹೋಗಿರುವಂಥ ಮೀನುಗಾರರಿಗೆ ಮೂರ್ತಿ ಸಿಗುತ್ತಂತ, ಅದನ್ನ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ.
ಮಳೆ ನೀರು ಸಿಡಿತಾವ್ ನನಗೆ ನೋಡ. ಅಲ್ಲಿ ಫಾಲ್ಸಿನ ನೀರ್ ಇಲ್ಲಿ ಬಂದದ್ ನೋಡ.
ಇದು adivare ಅನ್ನುವಂಥ ಊರು. ನಾವೀಗ ಬಂದಿರೋದು ಮಹಾಕಾಳಿ ದೇವಸ್ಥಾನ. ಇದು ಜಾಗೃತ ಮಹಾಕಾಳಿ ದೇವಸ್ಥಾನ.
ಇಲ್ಲಿ ಮನೆ ಎಷ್ಟು ಎತ್ತರಕ್ಕೆ ಒಂದು ಹುತ್ತದ, ಈ ಹುತ್ತದೊಳಗ ಸರ್ಪರೂಪಿಣಿಯಾಗಿ ಕಾಳಿಕಾ ಮಾತೆ ಇದ್ದಾಳ.
चांगलं द्या, तिकडचं द्या. हा तो.
हो, वडापाव खाणार आहे.
ಕಂದ ಓಡಾಡ್ಬೇಡ ಹಂಗೆಲ್ಲ. ಕಾಯ್ ಛತ್ರಿ ಲಯನ್. ಹ್ಮ್ ಆ ಸರ್ಪರೂಪದೊಳಗಿರುವಂತ ಕಾಳಿ ಮಾತೆ ಇಲ್ಲಿ ದಿನಂಪ್ರತಿ ಸಂಚಾರ ಮಾಡ್ತಾಳಂತ. ಹೋಳಿ ಹುಣ್ಣಿಮೆ ಮತ್ತು ನವರಾತ್ರಿ ಈ ದೇವಸ್ಥಾನದ ಪ್ರಮುಖ ಹಬ್ಬಗಳು. ಕರ್ನಾಟಕದಿಂದಾನು ಈ ದೇವಸ್ಥಾನಕ್ಕೆ ಬಹಳ ಜನ ನಡ್ಕೋತಾರ. ಇಲ್ಲೇ ಸ್ವಯಂಭೂ ಶಿವಲಿಂಗದ, ಅದು ಕೂಡ ಜಾಗೃತವಾಗಿರುವಂಥದ್ದು. ಮಹಾಲಕ್ಷ್ಮಿ ಮಹಾಸರಸ್ವತಿಯರು ಕೂಡ ಇಲ್ಲಿದ್ದಾರ. ಪಾರ್ವತಿ ದೇವ್ರಿಗೆ ಇಟ್ಟಿರೋದು ಗಣಪತಿಗೆ. ಹ್ಮ್ ಹ್ಮ್ ಅಯ್ಯೋ, ದೇವಸ್ಥಾನ ದೇವಸ್ಥಾನಕ್ಕೆ ಹೋಗ್ ಬಂದ್ರೆ ಹೆಂಗಿರ್ತ ಕುಂಕುಮ.
हा घ्या त्यांना दोन. चला, ಹೆಂಗ ಅನಸ್ತ?
ADIVARE rajapur ಇಂದ ಮೂವತ್ತು ಕಿಲೋಮೀಟರ್ ಆಗುತ್ತೆ. ratnagiri ಯಿಂದ ನಿಯರ್ಲಿ ಐವತ್ತರಿಂದ ಅರವತ್ತು ಕಿಲೋಮೀಟರ್ ದೂರ ಆಗುತ್ತೆ. ಎಷ್ಟ್ ಚಂದ ಐತ ನೋಡ್ ಸಮುದ್ರ.
सेम इथे सिद्ध- काय ते सिद्धिविनायक नाही, जरी विनायक लावलं तर सेम तसंच.
ಹ್ಮ್ ಹಾ, ಅದೇ ತರ ಅನಸ್ತದ ನೋಡ. ಯಾಕಂದ್ರೆ ಇಲ್ಲೊಂದ್ ಜರಿ ಅದ ನೋಡ್ ಬಬ್ಲ. ಸೂರ್ಯದೇವ ಬಂದ ಸಮುದ್ರ ಆದ್ರೂ ಬೀಚ್ನಾಗ ಇರ್ತಾರ ನೋಡ್ ಮಂದಿ. ಅಲ್ಲ ಅಲ್ಲ, ನಡ್ಕೊಂತ ಅಷ್ಟ ಭಯ ಬರುವಂಗ ಹೋಗ್ತಿರ್ತೈತದ ಸಮುದ್ರ.
ಮಾತು ಹೇಳ್ಕೊಂತ ಮಲ್ಕೊಂಡಿದ್ ಲೇಟು, ಬೆಳಗ್ಗೆ ಜಲ್ದಿ ಎಬ್ಸಿದ್ರು ಹೋಗೋದೈತೆ ಅಂತ ಹೇಳಿ. ಫೈನಲಿ ನಾವು ratnagiri ಗೆ ಬಂದು ಈಗ ಹೋಗಿ ಮಲ್ಕೊಂಡ್ರೆ ಸಾಕಾಗೈತಿ.
ತಲೆ ಫುಲ್ ತಿರುಗಾಡ್ಬಿಟ್ಟೈತಿ ಟ್ರಾವೆಲ್ ಮಾಡಿ. ಒಂದಿನ ಫುಲ್ ಇಡೀ ದಿನ ಹೋದಂಗೈತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಆಮೇಲೆ ಇವತ್ತು ನಮ್ಮ ಗೌರಿ ಬರಬೇಕು. ಗೌರಿ ಬಂದಾದ್ಮೇಲೆ ಕಳಿಸ್ತಾರ. ಕೆಲವೊಂದ್ ದಿನ ಐದ್ ದಿನಕ್ಕೆ ಹೋಗ್ತತೆ, ಕೆಲವೊಂದ್ ದಿನ ಆರು ದಿನಕ್ಕೆ, ಕೆಲವೊಂದ್ ದಿನ ಏಳು ದಿನಕ್ಕೆ. ಸೊ ಇಲ್ಲಿ ಗಣಪತಿ ಮಹಾರಾಷ್ಟ್ರ ಟೋಟಲ್ ಓವರ್ ಮಹಾರಾಷ್ಟ್ರದೊಳಗ ಗಣಪತಿ ಏನ್ ಹೋಗ್ತಾನ, ಮಂಡೇ ಅಲ್ಲ, ಟ್ಯೂಸ್ಡೇ ಹೋಗ್ತಾನ, ಮಂಗಳವಾರ ಹೋಗ್ತಾನ. ಸೊ ಮಂಗಳವಾರ ಹೋಗ್ತಾನ ಇಲ್ಲಿ ಗಣಪತಿ. ನಮ್ ಕಡೆ ಮಂಗಳವಾರ ಅದು ಬಂದ್ರೆ ಕಳ್ಸಂಗಿಲ್ಲ ಮಂಗಳವಾರ ಅಂತ ಹೇಳಿ. ಬಟ್ ಇಲ್ಲಿ ಚೇಂಜ್ ಹಾಗೆ ಸ್ವಲ್ಪ ಡಿಫ್ರೆನ್ಸ್ ಅನ್ನಿಸ್ತೈತಿ, ವ್ಯತ್ಯಾಸ ಆಗ್ತೈತಿ, ಏನ್ ಮಾಡೋಕ್ಕಾಗೋದಿಲ್ಲ. ಸೊ ಮುಂದಿನ ವಿಡಿಯೋದೊಳಗೆ ಮತ್ತೆ ಸಿಗ್ತೇನೆ ಅಂತ. ಬಾಯ್.